ಹಚ್ಚ ಏಯ್ ಹಚ್ಚ.
ಏ ಎದ್ದೇಳು, ಬಾಕ್ಸ್ ಕಟ್ಟಿ ಎದ್ದೇಳು ಜಲ್ದಿ, ಲೇಟ್ ಆಗತ್ತೆ ಕೆಲ್ಸಕ್ಕೆ. ಮೂರು ಹೊತ್ತು ತಿನ್ನೋದು, ಫೋನ್ ನೋಡೋದು, ಕುಂದ್ರೋದು, ಮನ್ಯಾನ ಕೆಲಸ ಇಲ್ಲ ಏನಿಲ್ಲ. ಚಂತನ ಯಾವಾಗ ನೋಡ್ತೇವೆ ಹಿಂಗೆ ಖಾಲಿನ ನೋಡ್ಕಿ.
ಹ್ಞೂ, ಕೆಲಸ ಮಾಡ್ಲಾರ ಅಡಿಗೆ ಹಂಗ ಒಲೆಗಿಂದ ಬಂದ್ ಬಿಡ್ತ್ ನೋಡಿ ಎದ್ದು. ಏನು ಕೆಲಸನೇ ಮಾಡಿಲ್ಲ ನಾನು, ತಾನೇ ಬಂದೈತದು.
ನಿನ್ನ ಜೋಡಿ ಒದರಾಡೋ ಉದ್ದೇಶ ನಂದಲ್ಲ, ನನಗೆ ಬಾಕ್ಸ್ ಕಟ್ಟು ಟೈಮ್ ಆಗೈತಿ, ನಾ ಹೊಂಟೀನಿ ಅಷ್ಟೇ.
ಹ್ಞೂ, ಅದನ್ನೇ ಹೇಳಿದ್ರೆ ಮುಗಿದ್ ಬಿಡ್ತಿತ್ತಲ್ಲ. ನೀ ಕೆಲಸ ಮಾಡಲ್ಲ ಅದು ಮಾಡಲ್ಲ ಅಂದ್ರೆ ಮತ್ ನನ್ನ ಎತ್ತಿ ಪಿತ್ತಿಗೆ ಏರಿಸ್ತೀನಿ ನೋಡಿ ನೀನು, ನನ್ನ ಎತ್ತಿ ಪಿತ್ತಿಗೆ ಏರಿಸ್ತೀನಿ ನೋಡಿ ನೀನು.
ಎಲ್ಲಾರ್ದು ಪಿತ್ ನೆತ್ತಿಗೆ ಏರಿದ್ರೆ ನಿನ್ನ ನೆತ್ತಿನ ಪಿತ್ತಿಗೆ ಇರುತ್ತಂದ್ರೆ ನೀ ಎಷ್ಟು ಶಾಣೆ ಗೊತ್ತಾಯ್ತು. ಹೋಗಿ ಬಾಕ್ಸ್ ಕಟ್ಟು. ಸಾರಿ, ಇನ್ನೊಂದ್ಸಲ ಅನ್ನಂಗಿಲ್ಲ.
ಸಾರಿ ಅಂದ್ರೆ ನಡೆಯಲ್ಲ ನಮ್ಮ ಕಡೆ. ನೀ ಹೆಂಗಂದಿ?
ಅಯ್ಯೋ, ಅದೇ ಕಾರಣ ಇಟ್ಕೊಂಡು ಈ ಸದ್ ಜಗಳಕ್ಕೆ ಬರವ ನನ್ನ ಜೋಡಿ ಟೈಮ್ ಆಗೈತಿ, ನಾ ಹೊಂಟೀನಿ, ಬಾಕ್ಸ್ ಕಟ್ಟು.
ಹ್ಞೂ, ಅಂದ್ರೆ ನಾ ಜಗಳ ಗಂಟೆನು? ಒಟ್ ನಾ ನಿನ್ ಜೊತೆ ಕಾಲ್ ಕರ್ಕೊಂಡ್ ಜಡ್ಕೊಂಡ್ ಬರ್ತೇನೆ ನಿನಗ.
ಆಯ್ತಾಯ್ತು, ನಾ ಕಟ್ಕೋತೀನಿ, ನಾ ಕಟ್ಕೋತೀನಿ, ನಾ ಕಟ್ಕೋತೀನಿ, ನಾ ಕಟ್ಕೋತೀನಿ.
ಕಟ್ಕೋತಿ ಬಿಡಪ್ಪ, ನಾ ಕಟ್ಟಿ ನೀ ಹೆಂಗ್ ತಿಂತಿ? ಈಗ ಹೆಂಗ್ ನೀನ್ ರುಚಿ ಹತ್ಬೇಕು ನನ್ನ ಕೈ ಅಂದು?
ಆಯ್ತು, ಕಟ್ಕೊಡ್ಬಾ.
ಯಾಕ ನೀ ಕಟ್ಕೋಲ್ಲ? ಚಂತನ ಮನ್ಯಾಗ ಏನ್ ಮಾಡ್ತಿ ಅಂತ ಕೇಳ್ತಿ, ನೀ ಕಟ್ಕೋ, ಈಗ ಗೊತ್ತಾಗತ್ತ.
ಚಲಿ, ಏನು ಚಂತನ ಮನೆಗೆ ಇರ್ತಿ, ಏನೂ ಕೆಲಸ ಮಾಡಲ್ಲ ನೋಡಿ. ಮೂರೊತ್ತು ಬರೀ ತಿನ್ನೋದು, ಫೋನ್ ನೋಡೋದು, ಕುಂದ್ರದು, ಇದೇ ನಿನ್ನ ಕೆಲಸ, ಬೇರೆ ಏನು ಕೆಲಸ ಇಲ್ಲ ನಿನಗೆ.
ಹೌದಾ? ಹ್ಞೂ, ಆಯ್ತಾ.
ನಾ ಅದಕ್ಕೆ ಏನೂ ಅನ್ನಕ್ಕೆ ಹೋಗಲ್ಲ, ಏನರ ನನ್ನ ತಲೆ ಕೆಡಿಸ್ತಾಳೆ.
ದುಡ್ಯಾಕ ಹೋಗ್ತೀನಿ ಹೇಳ ನಾನು, ನಾಳೆ ಮನ್ಯಾಗಿರಲ್ಲ ನಾನು, ಮನ್ಯಾಗ ಇರ್ತೀನಲ್ಲ ಅದಕ್ಕಂತಿ.
ಹೆಣ್ಮಕ್ಳ ಮನಸ್ಸು ನೋಯಿಸಿ ಹೊರಗೆ ಹೋದ್ರೆ ಚಲೋ ಆಗಲ್ಲ ಅಂತ ಈಕಿನ ರಮೇಶ್ ಹೋಗ್ಬೇಕು ಈಗ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಅದು ನನಗೆ ಕೋಟಿ ರೂಪ.
ಏನು ಕೊಟ್ಟಿಲ್ಲ, ಏನು ಬೇಡ. ನಮ್ಮ ಮನೆ ಸಾಸಿವೆ ಡಬ್ಬೆ ನಿನಗೆ ಅರ್ಜೆಂಟ್ ಅಂತ 2000 ರೂಪಾಯಿ ತೆಗೆದು ಕೊಟ್ಟಿನಿಲ್ಲ, ಅದು ಕೊಡು ನಾನು.
ಏ ಬ್ಯಾಡ ಅಂತೀನ, ಗಂಡ ಹೆಂಡತಿ ಹ್ಞೂ ನಾವು ಹೊರಗಿನವ್ರಲ್ಲ, ನಂದು ನಿಂದು ಅಂತ ಬರಬಾರ್ದು ಸಂಸಾರದೊಳಗೆ, ನಮ್ಮದು ಅನ್ನೋದು ಕಲಿ ಯಾವತ್ತಿಗೂ. ಏನರ ಒಂದು ಹೇಳ್ಬೇಕಂದ್ರೆ ಏನರ ಒಂದು ಉಲ್ಟಾ ಮಾತಾಡ್ತಾಳೆ ಆಕಿ.
ಇಲ್ಲೇ ಇಟ್ಟಿದ್ನಲ್ಲ, ಸಾಕಾತ್ ನೋಡಿ ನನಗಂತೂ ಹುಡ್ಕೆ ಹುಡ್ಕೆ.
ಯಾಕೆ ಏನು ಹುಡ್ಕ್ಯಾಡಕತ್ತಿ?
ಏನಿಲ್ಲ, ನಮ್ಮ ನೈಟಿ ಇಲ್ಲೇ ಇಟ್ಟಿದ್ನಲ್ಲ, ಸಿಕ್ತ್ ನೋಡಿ ಈಗ. ನಮ್ಮ ನೈಟಿ ಹಳಿವಾಗ್ಬಿಟ್ಟ ನೋಡು, ಒಂದು ಹೊಸ ನೈಟಿ ತಗೋಬೇಕು ನೋಡ ನೀನು.
ಏಯ್ ಮಾತು ಮಾತಿಗೆ ನಮ್ದು ನಮ್ದು ಅನ್ಬೇಡ. ನಾ ಉಟ್ಕೋತೀನಿ, ನೀವು ಉಟ್ಕೋತೀನಿ ನೈಟಿ. ನಮ್ಮ ನೈಟಿ ಅಂತ ನಮ್ಮ ನೈಟಿ, ನಿಂದು ನಂದಲ್ಲ.
ಸಂಸಾರದಾಗ ನಿಂದು ನಂದು ಅಂತ ಬರಬಾರ್ದು, ನಮ್ದು ಅಂತ ಬರ್ಬೇಕು.
ಹಮಾರ ಬಿಲ್ಲಿ ಹಮ್ಕೋ ಮೇವು.
ಒಂದು 4 ದಿನ ಕೆಲಸ ಬಿಟ್ಟು ಮನ್ಯಾಗ ಇರ್ತೀನಿ, ಅವಾಗ ಗೊತ್ತಾಗುತ್ತೆ ಏನು ತಿಂತಾಳೆ ತಿನ್ನಲಿ. ಮಾತು ಮಾತಿಗೆ ಏನರ ಒಂದು ಏನರ ಒಂದು ನನಗೆ ಹೊಳ್ಳಿ ಪಾಯಿಂಟ್ ಹೊಡಿತಾಳೆ. ಮಾಡ್ತೀನಿ ತಡಿ, ಈಕಿ ಕೆಲ್ಸಕ್ಕೆ ಈಗಿನ ಕಳಿಸ್ತೀನಿ, ನಾನೇ ಮನ್ಯಾಗ ಇರ್ತೀನಿ.
ಹ್ಞೂ ಹ್ಞೂ ಇಲ್ಲೇ ನಿಂತಾನಲ್ಲ. ಹೇಯ್, ಕೆಲ್ಸಕ್ಕೆ ಹೋಗಂಗಿಲ್ಲೇನ? ಹಗಲ್ ಸುಟಾತ್ ಬಡ್ಕೊಳತ್ತಿದ್ದೆಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತ ಬಾ, ಕಟ್ಕೊಡ್ತೀನಿ ಬಾ.
ಹೋಗಲ್ಲ ನಾ ಈಗ, ಟ್ರೈನ್ ಹೋಗಿನ ಟಿಕೆಟ್ ಸಿಗಲ್ಲ, ನಾ ಕೆಲ್ಸಕ್ಕೆ ಹೋಗಲ್ಲ ಇವತ್ತು.
ಏನಂದಿ?
ಇನ್ನು ಮೇಲೆ ಹೋಗಂಗೂ ಇಲ್ಲ ನಾ ಕೆಲ್ಸಕ್ಕೆ.
ಯಾಕ?
ಹೋಗಲ್ಲ ನಾ, ಯಾಕೆ ಹೋಗ್ಬೇಕು? ನೀ ಹೋಗಿ ಕೆಲ್ಸಕ್ಕೆ ಬೇಕಂದ್ರೆ ತಂದು ಹಾಕು ನೀನೇ, ನಾ ಮನ್ಯಾಗ ಇರ್ತೀನಿ.
ಒಟ್ಟು ನಾ ಮನ್ಯಾಗಿದ್ದೇನು ಕೆಲಸ ಮಾಡಂಗಿಲ್ಲ, ಹಾಗೆ ಕುಂದಿರ್ತೀನಿ ಫೋನ್ ನೋಡ್ಕೋತ ಅನ್ನೋದಲ್ಲ ನಿಂದು? ಹ್ಞೂ ಆಯ್ತು, ಕೆಲ್ಸಕ್ಕೆ ಹೋಗ್.
ಏನು?
ಇಷ್ಟು ಜಲ್ದಿ ಅರ್ಬಿ ಚೇಂಜ್ ಮಾಡಿ ಎಲ್ಲಿಗೆ ಹೊಂಟ್ಯಪ್ಪ?
ಕೆಲ್ಸಕ್ಕೆ ಹೋಗಲ್ಲ ನಾ ಇವತ್ತು, ಹೊರಗೆ ಹೊಂಟಿನ ಅಡ್ಡಾಡಕ. ನನಗೆ ಹೇಳಂತೂ ಹೇಳಿಲ್ಲ ನಾ ಯಾರಿಗೆ. ಓ, ಅಡ್ತಾರ ಟೈಮಿಗೆ ಬರ್ತಾನಲ್ಲಪ್ಪ ಇವ. ಏನ್ರ ಹೇಳಿ ಕಳ್ಸುಮ್ ತಡಿ ಅವನಿಗೆ. ಒಬ್ಬ ಅಡ್ಡ ಬಂದ ಬಿಡ್ತಾನ. ಏನ್ಲೇ, ಯಾಕ ಮುಗಿತಾನ ಸಾಲಿಡ್ ಜಲ್ದಿ?
ಹ್ಞೂ ಪಪ್ಪ, ನಾ ಸಾಲ್ ಬಿಟ್ಟಿದ್ದೆ, ಅದಕ್ಕೆ ಬಂದೀನಿ. ಚನ್ನಿ ಹೊಡ್ಯಾಕ ಬಂದಿಲ್ಲ.
ಆಯ್ತು ಹೋಗ್ಲಿ, ಅಡ್ಡ ಯಾಕೆ ನಿಂತಿ? ಮನಿಗೆ ಹೋಗು.
ಅಣ್ಣ ಬರ್ತೀನಿ ಪಪ್ಪ, ನನ್ ಬಿಟ್ಟು ಯಾಕೆ ಹೊಂಟಿ?
ಏನ ಚೈನಿ ಹೊಡ್ಯಾಕ ಹೊಂಟಿನ್ಲೇ, ನೀ ಚೈನಿ ಹೊಡ್ಯಾಕ ಬರಲ್ಲ. ಸರಿ ದಾರಿ ಬಿಡು, ಪಟ್ನ ಹೋಗ. ಅಲ್ಲಿ ನಿಮ್ಮ ಕರೆಯಾಗತ್ತಾಳ ನೋಡಿ, ಏನೋ ಮಾಡ್ಯಾಳ ಅಂತ ನೋಡಿ ತಿನ್ನಾಕ. ಹೋಗಿ ಪಟ್ನ ಹೋಗು.
ನಾ ಅವನ ಜೊತೆ ಹೋಗಲ್ಲ, ನಾನು ನಿನ್ ಜೊತೆ ಬರ್ತೀನಿ.
ನನ್ನ ಜೊತೆ ಬಂದು ಏನು ಮಾಡ್ತೀಯಪ್ಪ? ಪಿರಿ ಪಿರಿ ಬಿಸ್ಲಾಗ ಅಡ್ಡಾಡಿ ಬರ್ತೀನಿ, ಅಲ್ಲಿ ಹೋಗು. ನಿಮ್ಮ ಅವ್ವ ಕರೆಯಾಕತ್ತಾಳ, ಏನೋ ತಿನ್ನಾಕ ಮಾಡ್ಯಾಳ ಅಂತ ವಾಸನೆ ಬರಾಕತ್ತಿಲ್ಲ ಇಲ್ಲಿ ಮಟ್ಟ. ಹೋಗು, ಬಿಸಿ ಬಿಸಿದ್ ಮಾಡ್ಯಾಳ ನೋಡಿ. ಸರಿ ಸರಿ, ದಾರಿ ಬಿಡು.
ನಾ ಬರ್ತೀನಿ, ನಾನು ಬರ್ತೀನಿ.
ಎಳಬೇಡ, ತಗೋ 2 ರೂಪಾಯಿ ತಗೋ, 2 ರೂಪಾಯಿ ತಗೋ ಬಾ.
ನಾ ಎಡ್ಪಣು ಬೇಡ, ನಾನು ನಿನ್ ಜೊತೆ ಬರ್ತೀನಿ ಈಗ.
ಏನು ಕಿರಿಕಿರಿಲ್ಲ, ನಾನೇ ಹೋಗಲ್ಲ ಸರ್ಲಿ, ಹೊಳಸ್ನ ಕಡೆ. ಕಿರಿಕಿರಿ ಕಿರಿಕಿರಿ ಕಿರಿಕಿರಪ್ಪ ಈ ಹುಡುಗರು.
ತಡಿ, ನಾನು ಬರ್ತೀನಿ.
ಎಲ್ಲಿಗೆ ಬರ್ತಿಲ್ಲ? ಮನೆಗೆ ಹೊಂಟೀನಿ.
ತಡಿ, ನಾನು ಬರ್ತೀನಿ ಅಲ್ಲಿ ಮಟ್ಟ.
ಹತ್ ಏನು ಅರ್ಧಾರ ದೂರ ಇರ್ಬೇಕ ನೀವು ನಿಮ್ಮ ಮನೆ? ಇಲ್ಲಿ ಮಟ್ಟ ಬರ್ತಾನ ಮಗ. ಹ್ಞೂ, ಬಂತು ನೋಡು ಮನೆ, ಹೇಳಿ.
有人，
ಸಾಕಾಗೋಗೈತಿ ನಿಮ್ಮ ಸಂಬಂಧ. ತಾಯಿ ಮಕ್ಕಳು ಇಬ್ರು ಅವರೇ ಕೊಡ್ರಿ.
ಇಬ್ರು ತಂದೆ ಮಗ ಹರಿಗಡೆ ಬಂದ್ರೇನು? ನೀ ಕೆಡ್ದಲ್ಲ, ಅವನು ಕೆಡ್ಸಕತ್ತಿಯಲ್ಲ ನೀನು.
ಏ, ಯಾವ ಕೆಡ್ಸಾಕತ್ತಾನ? ಒಲ್ಲೆ ಅಂದ್ರೆ ಬೆನ್ನ ಹತ್ತಿ ಬಂದಾನ. ಹೇಳಿ, ನಾ ಕರ್ಕೊಂಡು ಹೋಗಿನಿ ಏನು ನಿನಗೆ?
ಎಲ್ಲಿ ಹೋಗಿಲ್ಲ ಮಮ್ಮಿ, ಇಲ್ಲೇ ಇದ್ದೀವಿ ನಾವು.
ಹೊರಗೆ ಹೋಗ್ಬೇಕಂದ್ರೆ ಇವನ್ ಕಿರಿಕಿರಿ, ಮನ್ಯಾಗಿದ್ರೆ ಈಕಿನ ಕಿರಿಕಿರಿ. ಎಲ್ಲಿಗೆ ಹೋಗ್ಬೇಕು, ಏನು ಮಾಡ್ಬೇಕು ಒಂದು ಗೊತ್ತಾಗವಲ್ತು. ಯಾಕ್ಲೆ, ಯಾಕ ಸಣ್ಣಗೆ ನನ್ನ ಕಡೆ ಬಂದೆ ಅಲ್ಲ? ಏನು ಸ್ಕೆಚ್ ಇಟ್ಟು ಏನು ಮಗನ?
ಹಂಗಲ್ಲಪ್ಪ, ನಿನಗೆ ಗೊತ್ತಿಲ್ಲ. ಇಲ್ಲಪ್ಪ, ನಮ್ಮ ಶಾಲೆ ಪ್ರವಾಸಕ್ಕೆ ಇಟ್ಟಾರ, ನಮ್ಗೆ 2000 ರೂಪಾಯಿ ಬೇಕು.
ಹೊಡೆದ್ರೆ 2 ರೂಪಾಯಿ ಸಿಗಲ್ಲ ನನ್ನ ಕಡೆ, 2000 ಅಂತೀನಿ. ಅಲ್ಲಿ ನಿಮ್ಮ ಅವನ ಕಡೆ ಕೇಳಿ, ಅಲ್ಲಿ ಅದ್ರಾಗ ಇದ್ರಾಗ ಡಬ್ಬ್ಯಾಗ ತುಂಬಿಟ್ಟಿರ್ತಾಳೆ, ಹೋಗಿ ಕೇಳು. ನನಗೆ ಕೇಳಿದ್ರೆ ನನ್ನ ಕಡೆ ಎಲ್ಲದ ರೊಕ್ಕ ಇಲ್ಲ ನನ್ನ ಕಡೆ.
ನೀನೇ ಇಸ್ಕೊಡು ಅಪ್ಪ, ನನ್ನ ಮಮ್ಮಿ ಹೊಡಿತಾಳ ನನಗೆ.
ನಾ ಕೇಳಿದ್ರೆ ಕೊಡಲ್ಲಿ, ನೀ ಕೇಳಿದ್ರೆ ಕೊಡ್ತಾಳ ಆಕಿ. ನಾ ಕೇಳಿದ್ರೆ ಏನ್ರ ಏನ್ರ ನೀವನ ತೆಗಿತಾಳ.
ನಾನು ಇಸ್ಕೊಡೋತನ ನಾ ಬಿಡುದಿಲ್ಲ.
ಹಿಡ್ಕೊ, ನನಗೆ ಒತ್ತೆಗ ಬಿಡುದಿಲ್ಲ ಅಂದ್ರೆ.
有人。
ಏನ್ಲೇ, ಯಾವ್ಲೇ ರೋಡ್ ಅನ್ನಲ್ಲ ಮನಿ ಅನ್ನಲ್ಲ, ಎಲ್ಲಿ ಬೇಕಲ್ಲಿ ಮಕ್ಕೊಂಬಿಡ್ತೀಯಲ್ಲ. ಎದ್ದೇಳ, ಅಲ್ಲಿ ಮೊಕ್ಕ ಕರ್ಕೊಂಬ ಹೋಗು, ಕರ್ಕೊಂಬ ಹೋಗು. ಅಲ್ಲಿ ಒಳಗದ ನೋಡು, ಕರ್ಕೊಂಬ ಹೇಳ್ತೀನಿ. ಏ ಕಿರಿಕಿರಿ ಆತು ಇವ್ರದ್ದು.
ಮಮ್ಮಿ, ಪಪ್ಪ ಕರೆಯತ್ತಾರ ಬಾ ಅಂತ.
ಅವನಿಗೆ ಇಲ್ಲಿ ಬಾ ಅಂತ ಹೇಳು, ಬಂದ್ರ ಬಾ ಅಂತ ಹೇಳು, ಬಿಟ್ರು ಬಿಡ ಅಂತ ಹೇಳು, ನನ್ ಕೆಲಸ ಐತಿ ಇಲ್ಲಿ.
ಪಪ್ಪ ಬರಲಾಗ್ಯಲ್ಲ, ನೀನೇ ಬಾ ಅಂತ.
ಎಲ್ಲಿ ಅದಾಳೆ? ಇಲ್ಲಿ ಅದಾಳೆ. ಇಲ್ಲಿಂದ ಇಲ್ಲಿ ಬಾ ಅಂತ ಹೇಳು. ಅಲ್ಲಿ ಕಿಚನ್ ನನಗೆ ಆಗಿ ಬರಲ್ಲ. ಇಲ್ಲಿ ಕರಿ, ಇಲ್ಲಿ ಮಾತಾಡ್ತೀನಿ ನಾನು. ಅಲ್ಲಿ ಹೋದ್ನಿ ಅಂದ್ರೆ ಮತ್ತೆ ನನ್ನ ಮೇಲೆ ತುಡುಗು ಹೊರಸ್ತಾಳಕ್ಕಿ, ರೊಕ್ಕ ತೊಗೊಂಡು ಅದು ತೊಗೊಂಡಿ ಅಂತ. ಕರಿ ಇಲ್ಲಿ ಹೊರಗೆ.
ಮಮ್ಮಿ, ಅವ ಬರಲ್ಲ ಅಂತ ಬಾ ನೀನೇನೆ.
ಏ ಹೋಗ, ನಾ ಬರಲ್ಲ, ನನ್ ಕೆಲಸ ಐತಿ. ಇದೊಂದ್ ಕಲ್ತಾ ನೋಡಿ, ಬಿದ್ದು ಒಳ್ಳಾಡ್ದೊಂದು. ಅಲ್ಲೇ ಬಿದ್ದು ಅಲ್ಲೇ ಹೊಳ್ಳಾಡ ನೀನು, ನಿಮ್ಮಪ್ಪ ಅವ್ನ್ ಕರ್ಕೊಂಡ್ ಹೊಳ್ಳಾಡ.
ಏನು ಬರ್ತಾಳಂತ?
ಹಾ, ಬೇಷ್ ಹೊಳ್ಳಾಡತ್ ಹೇಳ್ರಿ, ಹೊಳ್ಳಾಡ್ ಹೊಳ್ಳಾಡ್ರಿ, ಹಂಗ ಬಿದ್ದು ಒದ್ದಾಡ್ರಿ. ಆ?
ಏ ಬಿಡ್ಲಿ, ಏ ಸರಿ ಬಿಡು. ನಿಜ ಕೊಡ್ತು ಆಟ ಮಗ. ಕರ್ಕೊಂಬ ನಿಮ್ಮ ಹೋಗ, ಕರ್ಕೊಂಬ ಅಂದ್ರೆ ನನ್ನ ಜೋಡಿ ಬಂದು ಉಳ್ಳಾಡಕತ್ತಾನ ಮಗ ಇಲ್ಲಿ. ಆಕಿ ಬರ್ತಾಳೆ, ನಾನು ಬರ್ಲಿ ಕೇಳ ಒಳಗೆ. ಇಟ್ಟೆ ಇಟ್ಟೆ ಎಟ್ಟು ಆಟ ಆಡಕತ್ತಾಳ ಆಕಿ. ಏಯ್ ಬರ ಇಲ್ಲಿ.
ಏ ಏನ ನಿಂದ, ಏನ್ ನಿಂದ?
ಹೇಗದ? ಆ ಹುಡುಗ ಏನೋ ಕೇಳಕತ್ತ ನೋಡ, ರೊಕ್ಕ ಅಂತ ನೋಡು, ಪ್ರವಾಸ ಹೋಗಾಕ ಅವ್ರಿಗೆ ಕೊಡೋವ್ರಿಗೆ.
ದುಡಕಿ ನಾನಾ ನೀನ? ಮನಿ ಮಾಲಕ್ ನೀನ ನಾನ? ತಂದೆ ನೀ ಕೊಡ್ಬೇಕು, ನನಗ್ ಕೇಳ್ತೇನ? 2000 ರೂಪಾಯಿ ಮನ್ ಜೀರಿಗೆ ಸಾಸಿವೆ ಡಬ್ಬೆಗೆ ಇಟ್ಟಿದ್ ಕೊಡು ಬಸ್ ನನಗ. ಅದೇ ಕೊಟ್ಟಿಲ್ಲ, ಮಕ್ಳಿಗೆ 2000 ರೂಪಾಯಿ ಕೊಡಕ್ ಅಳ್ತಿಯಲ್ಲ.
ಹಾಂ, ಈಗ ಗೊತ್ತಾತಿಲ್ ಬ್ಯಾನಿ. ಎಲ್ಲ ದುಡ್ದು ಮಾಡೋರು ಮಕ್ಕಳಿಗೆ ಮನೆಗೆ ನಾವು ರೊಕ್ಕ ಎಲ್ಲಿಂದ ಬರ್ತಾವ? ನಮ್ಮ ಕಡೆ ನಾವು ದುಡ್ದಿಂದ ಬರ್ತಾವ ಇಲ್ಲಿ. ಮತ್ತೆ ದೊಡ್ಡ ದೊಡ್ಡ ಮಾತಾಡ್ತಿಯಲ್ಲ ನೀನು.
ನೀನ್ ತೊಳೆದು ಬಳಿದು ಯಾರು ಮಾಡುದು? ನೀವಂದ್ ಕೇಳ್ತಿ, ಅವ ಅಂತ ಕೇಳ್ತಾರ ಕೇಳ್ತಾನ. ಎರಡೆರಡು ತರ ದಿನ ಮಾಡಿ ಮಾಡಿ ಹಾಕ್ತೀನಿ. ನೀನು ಮಾಡ್ತೀನಿ, ನಾನು ಮಾಡ್ತೀನಿ. ನೀ ಅಲ್ಲಿ ಹೊರಗೆ ದುಡ್ದು ಬರ್ತೀನಿ, ನಾ ಮನ್ಯಾಗ ದುಡಿತೀನಿ. ಇಲ್ಲಿ ಏನ್ ಪರ್ಕ್ ಐತಿ ಇಬ್ರದು? ಮಾತಾಡ್ತಾನ ಇಲ್ಲಿ ದೊಡ್ಡ ದೊಡ್ಡ, ನನಗ ಹೇಳ್ತಾನ.
ಇಲ್ಲ, ನಿಮ್ಮ ಮೇಡಮ್ಗೆ ಹೋಗಿ ಹೇಳು, ನಾ ಪ್ರವಾಸ ಬರಲ್ರಿ, ನಮ್ಮ ಅಪ್ಪ ರೊಕ್ಕ ಕೊಡಾಕತ್ತಿಲ್ಲ, ನಾ ಬರಲ್ಲ ಅಂತ ಹೇಳು.
ನಾ ಓದ್ತೀನಂದ್ರೆ ಓದ್ತೀನಿ, ನಮ್ಮ ದೋಸ್ತ ಎಲ್ಲರೂ ಹೊಂಟಾರ.
ರೊಕ್ಕ ಇಲ್ಲಿ 2 ದಿನ ಕೆಲಸ ಹತ್ತಿಲ್ಲ. ನಿಮ್ಮ ಅವ್ನ ಕಡೆ ಅದಾವ ಅಂತ ನಿಮ್ಮ ಅವ್ವ ಕೇಳಿದ್ರೆ ಆಕಿನೂ ಇಲ್ಲ ಅನ್ನಕತ್ತಾಳ. ಎಲ್ಲಿದ್ರು ಕೊಡ್ಬೇಕು ನಿಮಗೆ ರೊಕ್ಕ ಇಲ್ಲ ಅಂದ್ರೆ?
ನನಗೆ ಎಲ್ಲ ಇದು ಏನೂ ಗೊತ್ತಿಲ್ಲ, ನನಗೆ ಬೇಕಂದ್ರೆ ಬೇಕು.
ಏನು ಗೊತ್ತಿಲ್ಲ, ಬೇಕಂದ್ರೆ ಬೇಕಾ? ರೊಕ್ಕ ಇಲ್ಲ. ಏ ಕಿಸ್ಬಾಯ, ರೊಕ್ಕ ಇಲ್ಲ, ಹೋಗು. ಕೊಡಲ್ಲ ನೋಡು. ಕೊಡಲ್ಲ ಅಂದ್ರೆ ಏನು ಮಾಡೋ ಹೇಳು.
ಕೊಡಲ್ಲ ಅಂದ್ರೆ ಕೊಡಲ್ಲ, ನಾ ಮನೆ ಬಿಟ್ಟು ಹೋಗ್ತೀನಿ.
ಕುಂದ್ರಲೇ, ಮನೆ ಬಿಟ್ಟು ಹೋತಾನ ಬಿಡೋದೇನು ಏಟೊಂದು ಈಟದಿ ಮಗನ ಇಟ್ಟು ಮನೆ ಬಿಟ್ಟು ಹೋತೆ. ಯಾರು ಕಲ್ಸ್ಯಾರ ನಿನಗೆ ಮನೆ ಬಿಟ್ಟು ಹೋಗುವು, ಅದು ಕೇಳೋದು ಇದು ಕೇಳೋದು? ಇಲ್ಲಾಂದ್ರೆ ಅರ್ಥ ಮಾಡ್ಕೊಳಕ್ಕೆ ಬರಲ್ಲ. ನಿಮ್ಮ ಅವ್ ಕೇಳಂದೆ ಆಕಿನೂ ಇಲ್ಲ ಅಂದ್ರೆ ನನ್ನ ಕಡೆನೂ ಇಲ್ಲ, ಎಲ್ಲಿ ತಂದು ಕೊಡ್ತಾರಲ್ಲ? ಏಯ್, ಒಂದು ಸ್ವಲ್ಪ ಐತಿಲ್ಲ.
ಮಮ್ಮಿ ಬೈದಾಗ ನೀನು ಓದ್ತಿಲ್ಲ ಮನೆ ಬಿಟ್ಟು, ಅದಕ್ಕೆ ನಾನು ಓದ್ತೀನಿ.
ಐ ಮುಚ್ಚಲೇ ಬಾಯ್. ಮನೆ ಬಿಟ್ಟು ಹೋಗ್ಕನಂತ ನಾ ಯಾಕೆ ಹೋಗಿನ್ಲೇ ಮನೆ ಬಿಟ್ಟು? ಆಕಿಗೆ ಅಂಜಿ ಮನೆ ಬಿಟ್ಟು ಹೋಗ್ಲೆ ಅನ್ನ.
ಶಬಾಷ್ ಮಗನೇ, ನೋಡು ನೋಡು, ತಂದಿ ಚಾಳಿ ಮಗಗ್ ಬಿದ್ದೈತಿ. ಅದಕ್ಕ ಮಕ್ಳ ಮುಂದೆ ಏನು ಮಾಡ್ಬಾರ್ದಂಗ ಒಂದಿಟ ಒಳ್ಳೇದ್ ಕಲಸು ಮಕ್ಕಳಿಗೆ.
ನಂದು ಅಲ್ಲಲೇ ಕಲ್ತಿದ್ದವ. ನಿನ್ನ ಕಿವಿ ಮಡ್ಡಿಗೆ ಸರಿಸಿ ಆಡ್ ಕೊಡೋಣ, ತವ್ರ ಮನೆಗೆ ಹೋತ್ನಂತ ಓಡಂಟ್ರಿತ್ತಲ್ಲ, ನೀನು ನೋಡಿ ಕಲ್ತಾನವ. ಅಪ್ಪ ಅನ್ನಕ್ಕೆ ಹೋಗಿ ಅವ ಅಂದಾನವ. ಲೇ, ನಿಮ್ಮ ಅವ್ವ ನೋಡಿ ಕಲ್ತೆ, ನಾನು ನೋಡಿ ಕಲ್ತೆ ನೀನು?
ನೀನ್ ನೋಡ್ಕೊಳ್ತೀನಿ.
ಪ್ರವಾಸ ರೊಕ್ಕ ಕೊಡಲೇ, ನಿಮ್ಮ ಅವ್ವ ನೋಡಿ ಕಲ್ತು ನಾನು.
ಹ್ಞೂ, ಮಮ್ಮಿ ನೋಡ್ಕೊಳ್ತೀನಿ.
ಹಾಂ, ಮತ್ತೆ?
ಏಯ್, ನಾನು ನೋಡ್ಕಲ್ತೀಯಾ? ಬಾಯ್ ಕೊಡ್ತೀನಿ, ನಿಮ್ಮ ಅಪ್ಪನ ನೋಡ್ಕಲ್ತೀನಿ ಅಂತ ಹೇಳು.
ಅಪ್ಪ, ನಾನು ನೀನ್ ನೋಡ್ಕೊತೀನಿ.
ಹಾ, ನೋಡಲ್ಲಿ.
ನಾಲಿಗೆ ಅಲ್ಲಲ್ಲೇ ನಿಂದು, ಉಡ್ದ ನಾಲಿಗೆ ನಿಂದು. ಚಲೋ ಕಲ್ತು ಬಿಡು ಮಗನ, ಎಕ್ಕಡೆ ಸಿಗುತ್ತ ಆ ಕಡೆ ಗೆದ್ದೆತ್ತಿನ ಬಾಲ ಹಿಡಿದಾನ.
ಆಯ್ತು ಬಿಡು, ಇರ್ಲಿ. ನೀ 1,000 ಕೊಡು, ನಾ 1,000 ಕೊಡ್ತೀನಿ. ಪಾಪ ಹುಡುಗ ಹೋಗಿ ಬರ್ತಾನ.
ಹಾಂ, ಬಂತು ನೋಡಿ ಇಲ್ಲಿ. ನೀ 1,000, ನಾ 1,000. ನೀನೇ ಕೊಡು 1,000, ನನ್ನ ಕಡೆ ರೊಕ್ಕ ಇಲ್ಲ. ಇನ್ನೊಂದು ಸಾವಿರ ಇರ್ತಾವೆ ನಿನ್ನ ಕಡೆ, ಅದನ್ನೂ 1,000 ನೀನೇ ಕೊಡು, ರೊಕ್ಕ ಇಲ್ಲ ನನ್ನ ಕಡೆ. ನಿನ್ನ ಕಡೆ ಅದಾವ ರೊಕ್ಕ, ನಾಟಕ ಹಚ್ಚಿ ನೀನು, ಗೊತ್ತೈತೆ ನನಗೆ.
ಏಯ್, ಮನುಷ್ಯ ಅದೇನು ಏನದಿ? ನಾ ಏನು ದುಡ್ಯಾಕ ಹೋಕ್ಕಿ ನಾನು? ಅವ್ ಸಂಗಿಗೆ ಗೊಳೆ ಮಾಡಿ ಇಟ್ಟಿದ್ ರೊಕ್ಕ ಅವೇ ಕೊಡ್ತೀನಿ. ಪಾಪ ಅಡ್ಡಾಡ್ ಬರ್ಲಿ, ನೋಡಿ ಬರ್ಲಿ. ಮನ್ಯಾಗ ಕೂತ್ರೆ ಹೆಂಗ?
ಬ್ಯಾಡ, ಅಡ್ಡಾಡ್ ಬರೋದು ಇರಲಿ ಮನ್ಯಾಗೆ. ಮನ್ಯಾಗ ಇಂಥವು ಕಲಿಯಾಕತ್ತಾನ, ಹೊರಗೆ ಏನಾರು ನೋಡಿ ಏನಾರು ಕಲ್ತ್ ಗಿಲ್ತಾನಂತೀನಿ ಮತ್ತೆ.
ಅವ ಕಲಿದು ಬಿಡುದು ನಮ್ಮ ಕೈಯಾಗಿರ್ತೈತಿ. ನಾವ್ ಹೆಂಗ್ ಕಲಿಸ್ತೀವಿ ಹಂಗಿರ್ತಾವ ಮಕ್ಳು.
ಹೌದಾಳ, ನೀ ಕಲ್ಸಿ ಅದಕ್ಕೆ ನಿನ್ನಂಗೆ ಅದಾನ, ನಿನ್ನ ಕೊಟ್ಟು ಕಳ್ಸು. ನನ್ನ ಕಡೆ ರೊಕ್ಕ ಇಲ್ಲ, ಕಿರಿಕಿರಿ ಮಾಡಬೇಡ ನೀವು ಇಬ್ರು ನನಗೆ.
ಆಯ್ತು ಬಿಡು, ಕೊಡ್ಬೇಡ ನೀನು. ನನ್ನ ಮಗನಿಗೆ ನಾ ರೊಕ್ಕ ಕೊಟ್ಟು ಕಳಿಸ್ತೀನ, ಬಾ.
ಪಪ್ಪ ಪಪ್ಪ, ನನಗೆ ಫೋನ್ ಬೇಕು.
ಹಾಂ, ಆಟ ಆಡಕತ್ತಿ ಏನ್ ಮಗನ? ಆಟ ಆಡಕತ್ತಿ? ಫೋನು ಪ್ರವಾಸ ಅಂತ ಕೊರ್ತ್ ನೋಡು ಗೆಬ್ಬಿಗೆ ಒಂದು ಹೋಗ. ಏನಿದ್ರು ಅಲ್ಲೇ ನಿಮ್ಮ ಅವನ ಕಡೆ ನಿಂದು, ನನ್ನ ಕಡೆ ಏನು ಬರಬೇಡಿ ಇಲ್ಲಿ. ಫೋನ್ ಅಂತ ರೊಕ್ಕ ಇಲ್ಲ, ನಾನು ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಸಣ್ಣ ಹಾಕಿ ಏನು ಮಗನ, ಎಂಟನೇ ತೇದಿ.
ಬೇಕಂದ್ರೆ ಬೇಕು, ನೀವು ಏನಾರು ಮಾಡ್ಕೊಂಡು ಕಡೆ.
ಹಾಂ, ತಲೆ ಬ್ಯಾನ್ ಮಾಡ್ದ ಆಯ್ತು. ಏನ್ಲಿ, ಏನು ಹೇಳ ನಿಂದು ಫೋನಾ? ಹ್ಞೂ, ಕೊಡಸ್ ನಡಿ. ಎದ್ದೇಳು, ಒಳಗೆ ಮುಖ ಹೋಗು, ನಾ ತರ್ತೀನಿ ಹೋಗು. ಮುಖ ಹೋಗು, ಹೋಗು ಒಳಗೋಗು, ನಾ ತರ್ತೀನಿ ಹೋಗು. ಹ್ಞೂ, ಆಯ್ತು, ಎದ್ದೇಳು. ಮಕ್ಕೊಲೆ, ಮಕ್ಕೋ ಮಕ್ಕೋ, ಸುಮ್ಮ ಮಕ್ಕೋ, ಬರೋ ಮಟ ಫೋನ್ ತರ್ತೀನಿ. ಎದ್ದೆ ಅಂದ್ರೆ ಫೋನ್ ತರಲ್ಲ ನೋಡು, ಏನ ಕಿರಿಕಿರಿಯಪ್ಪ, ಸಾಕಾಗೈತಿ ಜೀವನ. ಹಾಂ, ಮುಕ್ಕೊಂಡ. ನಿಂದೇನವ ಈಗ? ಇಟ್ಟೊತ್ತ ಒಂದು ಮುಗ್ದೈತಿ, ಈಗ ನಿಂದನ?
ಬಾ ನೀ ಬಾ.
ಆವಾಜ್ ಮಾಡ್ಬಿಡ, ಎದ್ದೇಳ್ತಾನವ. ನನಗೆ ಏನು ಕೇಳಬೇಡ ಈಗ ರೊಕ್ಕ ಪಕ್ಕ ಅದು ಇದು.
ಈಗ ಮಕ್ಕಳಿಗೆ ನಾವು ಹೆಂಗೆ ಕಲಿಸ್ತೀವಿ ಹಂಗೆ ಕಲಿತಾವ. ಅದ್ರ ಮುಂದೆ ಹಂಗೆ ಮಾಡೋದು ಹಿಂಗೆ ಮಾಡಿದಂದ್ರೆ ಅದಕ್ಕೆ ಅದೇ ಅವರು ಅದೇ ನೋಡಿ ಕಲಿತಾರಿಲ್ಲ. ನಾವು ಮಕ್ಕಳ ಮುಂದೆ ಹೆಂಗಿರ್ತೀವಿ ಹಂಗಿರ್ಬೇಕು.
ನೀ ಇರುವ, ನೀ ಮನೆಗೆ ಬಿಟ್ಟು ಓಡೋತ್, ನೀ ನನಗೆ ಹೊಡಿದು, ನನಗೂ ನೀನು ರೊಕ್ಕ ಕೊಡು ಅಂತ ಗಂಟು ಬಿಡೋದು. ನೀ ಹಿಂಗೆ ಹತ್ತಿಂದ ರೊಕ್ಕ ಕೊಡ್ತ ನೀ, ಅವನು ನೀನು ನೋಡಿ ಕಲ್ತಾನ, ಅವನಿಗೆ ಅಳ್ತರ ರೊಕ್ಕ ಸಿಗ್ತಾವಂತ ಅವನಿಗೆ ಗೊತ್ತಾಗೈತಿ.
ಈಗ ನೋಡ, ಇಬ್ಬರು ಸದ್ದ ನಾವು ನೋಡಿಲ್ಲಿ, ನಾನು ನೋಡಿ ಮಾತಾಡಿಲ್ಲಿ.
ಹ್ಞೂ.
ಮತ್ತೆ ಹೆಂಗೆ ನೋಡ್ತಿ?
ಹ್ಞೂ.
ಈಗ ಇಬ್ಬರದು ತಪ್ಪೈತಿ.
ಹ್ಞೂ.
ಹಾಂ, ಚಂದಾಗ ಇರುಮು.
ಹ್ಞೂ.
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 ಇರೋದೊಂದು ಹುಡುಗ ಐತಿ, ಅದಕ್ಕೂ ಚಂದಾಗ ಸಂಸ್ಕೃತಿ ಕಲ್ಸುಮಂತ.
ಹ್ಞೂ.
ತಂದೆಯಾಗಿ ನೀ ಮೊದಲು ಕಲಿ ಅದನ್ನ.
ತಾಯಿಯಾಗಿ ನೀನು ಕಲಿ, ತಂದೆಯಾಗಿ ನಾನು ಕಲಿತೀನಿ. ಇನ್ಮೇಲೆ ಚಂದಾಗ ಇರು. ಯಾವ ಹುಡುಗನ ಮುಂದೆ ಜಗಳ ಮಾಡೋದು, ರೊಕ್ಕ ಕೇಳೋದು, ಮನೆ ಬಿಟ್ಟು ಓಡೋಗೋದು, ನನಗೆ ಬೆದರ್ಸೋದು, ನನಗೆ ಹೊಡೀದು, ನನಗೆ ಕೆಲಸ ಹಚ್ಚೋದು ಮಾಡಬೇಡ. ಚಂದಾಗಿರು ನೀನು.
ಹ್ಞೂ, ಆಯ್ತಾ.
ಹಾಂ.
ನೀನು ಚಂದಾಗಿರಕ್ಕೆ ಕಲಿ.
ಏನಂತಾನ ಗೊತ್ತೈತೆ ಏನು?
ಏನಂತ?
ಏನರ ಕೆಲಸ ಮಾಡಂದ್ರೆ ಯಾಕೆ ಅಪ್ಪ ಎಲ್ಲಿ ಹೋಗ್ಯಾನ ಅಂತ ಕೇಳ್ತಾನೋ. ಮನೆ ಕೆಲಸದವಾಗಿನ್ನ ಇಲ್ಲಿ. ಚಂದಾಗ ನಾವು ಹೆಂಗಿರ್ತೀವಿ, ಮಕ್ಳು ಹಂಗಿರ್ತಾರೆ.
ಹ್ಞೂ.